PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಕುಣಿಗಲ್ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಪರಿಸರ ಪರಿಸರ ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಕುಣಿಗಲ್ ಪಟ್ಟಣದ ಅಗ್ರಹಾರದ ಮುಖ್ಯ ರಸ್ತೆಯಲ್ಲಿ ಎದ್ದು ಕಾಣುತ್ತಿರುವ ಪರಿಸರ ಬೆಂಕಿ ಹಚ್ಚಿ ಸುಟ್ಟು ಹಾಕುತ್ತಿದ್ದಾರೆ. ಕುಣಿಗಲ್ ಪುರಸಭೆ ಕೊಡಬೇಕು ಕೊಡಬೇಕು ಪ್ರಶಸ್ತಿ ಪ್ರದಾನ. ಇಲ್ಲೇ ಸಮೀಪದಲ್ಲೇ ಶಾಸಕರ ಕಚೇರಿ ಇದೆ. ಈ ಕಡೆ ನೋಡ್ರಪ್ಪ, ಇಲ್ಲಿ ಆದಿಚುಂಚನಗಿರಿ ಕಾಲೇಜು. ಇಂತಹ ಸಂಸ್ಥೆ ಸಾವಿರಾರು ಮಕ್ಕಳು ಓದಕ್ಕಂತ ಬರ್ತಾರೆ. ಇಲ್ಲಿ ಈಗ ಹೊಗೆ ಎದ್ದಿದೆ. ಪರಿಸರ, ಕುಣಿಗಲ್ ಪರಿಸರ ನೋಡ್ರಪ್ಪೋ ನೋಡ್ರಿ. ನೋಡಿ, ಇಲ್ಲೇ ಇದೆ ವಾಹನ. ಆ ಕಸ ಕೊಂಡೊಯ್ಯುವ ವಾಹನವೂ ಸಹ ಇದೆ. ಅವರ ಕಣ್ಣಿಗೂ ಗೋಚರವಾಗಿಲ್ಲ. ಇಲ್ಲಿ ನೋಡಿದರೆ ಇಲ್ಲಿ ಬೆಂಕಿ ಹಚ್ಚಿ ಸುಡೋಂಥ ಪರಿಸ್ಥಿತಿ ಇದೆ. ಇವತ್ತಿನ ಕಾಲದಲ್ಲಿ ಪರಿಸರ ಮಾಲಿನ್ಯ ಉಂಟಾಗುತ್ತಿದ್ದರೂ ಇದಕ್ಕೆ ಕುಣಿಗಲ್ ಪಟ್ಟಣದ ಪರಿಸರ ಇಂಜಿನಿಯರ್ಗಳು ಇದ್ದಾರೆ. ಕುಣಿಗಲ್ ಪಟ್ಟಣದಲ್ಲಿ ಪರಿಸರ ಇಂಜಿನಿಯರ್ಗಳು ಸಹ ಇದ್ದಾರೆ. ನೋಡ್ರಪ್ಪೋ ನೋಡ್ರಿ, ಹೇಳೋರಿಲ್ಲ ಕೇಳೋರಿಲ್ಲ ಕುಣಿಗಲ್ ಪುರಸಭೆಯಲ್ಲಿ. ಬೆಂಕಿ ಹಚ್ಚಿ ಸುಡಬಹುದೇ? ಪರಿಸರ ಮಾಲಿನ್ಯ ಉಂಟಾಗುವುದಿಲ್ಲವೇ? ಡಿ ಸಿ ಸಾಹೇಬರೇ, ತುಮಕೂರು ಡಿ ಸಿ ಸಾಹೇಬರು ಇವ್ರಿಗೆಲ್ಲ ಏನು ಮಾಹಿತಿ ಕೊಟ್ಟಿದ್ದಾರಪ್ಪ? ಕುಣಿಗಲ್ ಪಟ್ಟಣದಲ್ಲಿ ಪ್ರತಿಷ್ಠಿತ Agrahara G K B M S ಸಮೀಪನೇ ಇದೆ ಪುರಸಭೆ. ಅಲ್ಲಿಂದ ಇಲ್ಲಿಗೊಂದು ಕಿಲೋಮೀಟ್ರ್ ಆಗ್ಬೋದು. ಬಿ ಜಿ ಎಸ್ ನೋಡಿ, ಇಲ್ಲಿ ಬಿ ಜಿ ಎಸ್ ಸ್ಕೂಲ್ ಇದೆ. ಪುರಸಭೆ ಅಲ್ಲಿ G K B M S school ಸಮೀಪನೇ ಇದೆ, ಹತ್ರ ಒಂದು ಕಿಲೋಮೀಟ್ರು ಆಗಲ್ಲ. ನೋಡಪ್ಪ, ಇಲ್ಲಿ ಶಾಸಕರ ಕಚೇರಿ ಬೇರೆ ಇದೆ ಸ್ವಲ್ಪ ದೂರ ಮುಂದೆ. ಇಂಥ ಜಾಗ ಮುಖ್ಯ ರಸ್ತೆ, ಸಾವಿರಾರು ಜನ ವಾಹನಗಳು, ಮಕ್ಕಳು, ವಿದ್ಯಾರ್ಥಿಗಳು ಈ ಪರಿಸರದ ನೋಡಿ ಎಲ್ಲ ಪ್ಲಾಸ್ಟಿಕ್ ಮಯ, ಪ್ಲಾಸ್ಟಿಕ್ ಮಯ. ಪುರಸಭೆ ಆಡಳಿತಕ್ಕೆ ಇದು ಒಂದು ಕೈಗನ್ನಡಿಯಾಗಿದೆ. ಪರಿಸರ ಕಾಪಾಡುತ್ತಿದೆ ನೋಡು. ನಾಯಿ ಅಲ್ಲಿ ಬಿರಿಯಾನಿ ಹಾಕಿಲ್ವಂತೆ ನಾಯಿಗೆ. ಬೆಂಗಳೂರು ಬಿ ಬಿ ಎಂ ಪಿಲಿ ಬಿರಿಯಾನಿ, ಚಿಕನ್ ಬಿರಿಯಾನಿ ಹಾಕ್ತಾವ್ರೆ ಕುಣಿಗಲ್ನಲ್ಲಿ. ನೋಡಪ್ಪ, ಬರೀ ಪ್ಲಾಸ್ಟಿಕ್ ಕವರ್ ಹುಡುಕ್ತಾ ಐತೆ ನಾಯಿ. ಹಾಂ, ಇವ್ರಿಗೂ ನಾಯಿಗಳಿಗೂ ಹಾಕ್ರಪ್ಪ. ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಕುಣಿಗಲ್ ಪಟ್ಟಣದಲ್ಲಿ ಪರಿಸರ ಹೊಗೆ ಹೊಗೆ ನೋಡ್ರಿ. ಈಗಲೇ ಕಾಯಿಲೆ ಕಸಲೆಗಳು ಸಿಕ್ಕಾಪಟ್ಟೆ ಜನಗಳಿಗೆ ನೋಡಿ ಹೊಗೆ ಯಾವ ಥರ ಹೋಗ್ತಾ ಇದೆ ಅಂತ. ಹಾಂ, ಹೇಳೋರಿಲ್ಲ ಕೇಳೋರಿಲ್ಲ, ಪರಿಸರ ಅಂತೂ ಇಲ್ವೇ ಇಲ್ಲ. ಇದು ಬರೀ ಒಂದು ಎಕ್ಸ ಉದಾಹರಣೆಗೆ ಅಷ್ಟೇ. ನನಗೆ ದಾರೀಲಿ ಹೋಗ್ತಾ ಇದ್ದೆ, ಸಡನ್ನಾಗಿ ಸಿಕ್ತಷ್ಟೇ. ನಾವು ಇದನ್ನು ಮಾಧ್ಯಮದರಾಗಿ ಸ್ವಲ್ಪ ತೋರಿಸ್ಬೇಕಲ್ಲ, ತೋರಿಸ್ತಾ ಇದೀವಿ. ಇನ್ನು ಎಲ್ಲೆಲ್ಲಿ ಬೆಂಕಿ ಇಕ್ಕಿಯವರೋ, ಯಾರ್ಯಾರಿಗೆ ಇಕ್ತಾರೋ, ಬರೀ ಮನೆಗಳಿಗೆ ಬೆಂಕಿ ಇಕ್ಕಿ ಅದು ಇದು ಈ ಖಾತೆ ಬಿ ಖಾತೆ ದುಡ್ಡು ಕಿತ್ಕೊತಾ ಇದ್ರು ಅಂದರು. ಈಗ ನೋಡಿದ್ರೆ ಪರಿಸರಕ್ಕೂ ಬೆಂಕಿ ಇಕ್ಬಿಟ್ಟವ್ರಲ್ಲಪ್ಪೋ ಅಂತ ಸಾರ್ವಜನಿಕರು ಇಲ್ಲಿ ಮಾತಾಡ್ತಾ ಇದ್ದಾರೆ. ನೋಡಿ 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 ಎಲ್ಲ ಹೊತ್ಕೊಂಡು ಹೊರಟು. ಏಯ್ ಕೆಂಜ ಏನಾಯ್ತು ಅದ್ರೊಳಗೆ? ಎಲ್ಲೆಲ್ಲಿ ನೋಡಪ್ಪ, ಕಟ್ಟಿ ಕಟ್ಟಿ ಹಾಕ್ತಾವ್ರೆ ಪರಿಸರ ನೋಡಿ. ನಿನ್ನೆ ಅಷ್ಟ ಪರಿಸರ ಇಂಜಿನಿಯರ್ಗಳು ಬೇಕಾದಾಗ ನಾಲ್ಕೈದು ಅಂಗಡಿಗೆ ಹೋಗ್ಬಿಟ್ಟು ಪೆನಾಲ್ಟಿ ಹಾಕರಂಗೆ ಹಾಕಿ ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ಅವ ಕೆಲಸ ಮಾಡಿದ್ದೀವಿ ನೋಡಿ ಅಂತ ತೋರಿಸ್ಕೊಂಬಿಟ್ಟು ಹಾಂ ಕರೆಕ್ಟಾಗಿ ಬಿಲ್ ಮಾಡಿಸ್ಕೊಂಬಿಡ್ತಾರೆ. ಪೇಮೆಂಟ್ ಪೇಮೆಂಟ್ ಆಗೋ ಟೈಮಲ್ಲಿ ಇವರು ಕೆಲವು ಅಂಗಡಿಗಳಿಗೆ ಹೋಗೋದು, ಯಾವ ಸಣ್ಣ ಪುಟ್ಟ ಅಂಗಡಿಗಳಿಗೆ ಅಲ್ಲಿ ಹೋಗ್ಬಿಟ್ಟು ಮಾಡಿಸ್ಕೊಬಿಡೋದು, ಆ ಪ್ಲಾಸ್ಟಿಕ್ಕು ನಿಷೇಧ ಹಾಗೆ ಹೀಗೆ ಅಂತ. ಇಲ್ಲಿ ನೋಡ್ರಿ ಪ್ಲಾಸ್ಟಿಕ್ಕು ಮಯವಾಗಿದೆ, ಹೇಳೋರಿಲ್ಲ ಕೇಳೋರಿಲ್ಲ, ಕುಣಿಗಲ್ ಪುರಸಭೆ ನೋಡೋರಿಲ್ಲ. ಹಾಂ, ಸ್ವಚ್ಛತಾ ವಾಹನ ಇಲ್ಲೇ ಹೋದರು ಅವ್ರ ಕಣ್ಗೂ ಕಾಣಲಿಲ್ಲ, ಹೊಂಟೋಯ್ತು. ಕೇಳಿಸ್ಕೊಂಡ್ರಲ್ಲಪ್ಪ. ನೋಡಿ ನೋಡಿ ಶಾಲಾ ಮಕ್ಕಳು, ಹಾಂ ಶಾಲಾ ಮಕ್ಕಳು ಇರೋವಂಥದ್ದು ನೋಡಿ. ಇಲ್ಲಿ ಸಿಲಿಂಡ್ರ್ ಬೇರೆ ವಾಹನ ನಿಂತಿದೆ. ಅಕಸ್ಮಾತ್ ಏನಾರು ಆಯ್ತಪ್ಪ, ಆಗಿಲ್ಲ ಏನು ಇದು. ಹಾಂ ನೋಡಿ ಇಲ್ಲಿ ಲಾರಿ ಬೇರೆ ನಿಂತಿದೆ. ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಕುಣಿಗಲ್ ಪಟ್ಟಣದಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ಪರಿಸರ ನೋಡೋರಿಲ್ಲ ನೋಡಿ. ಹಾಂ, ಪಾಪ ನಾಯಿ ಹುಡುಕ್ತಾ ಇದೆ, ಅದಕ್ಕೂ ಏನೋ ಕಿತ್ಕೊಂಡು ತಿನ್ನೋದೇನೋ ಅದಕ್ಕೂ ಬೆಂಕಿ ಬಿದ್ದುಬಿಟ್ಟೈತೆ.
ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.